ಐತ ಊಟ ಮಾಡ್ತಾ ಇದ್ದೀನಿ.
ಹುಚ್ಚ ನಾನು ಹಾಟ್ಯಾ.
ವಿಶ್ವದ ಪ್ರಪ್ರಥಮ ಮಹಿಳೆ ಮಹಿಳಾ
ಅಂತಂದ್ರೆ ಎರಡ್ ನೂರ ಐವತ್ತು ರೂಪಾಯಿನ ನೀವು ಕಲರ್ ಕಲರ್ ಡ್ರೆಸ್ ಹಾಕಿದಾರ, ಡ್ಯಾನ್ಸ್ ಹುಡುಗರು ಏನ್ ಇರ್ತಾರಲ್ಲ ಅವ್ರೊಂದು ಪೇರೆಂಟ್ಸ್ ಅವರು ಕೂಡ ಒಂದ
ಇದ ಮಲಪ್ರಭಾ ನದಿ ಇದ. ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ ಬಂದ್ಬಿಟ್ಟು ಟೈಮ್ ಐದೂವರೆ ಆಗೈತಿ.
ಬಡಿಯಲ್ಲಿ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ. ಬೈಲಹೊಂಗಲಗ ಎಂಟರ್ ಆದ್ನಿ. ಇಲ್ಲಿ ಇಲ್ಲೇ ಸ್ಟೇಟ್ ಬ್ಯಾಂಕ್ ಮುಂದ್ಗಡೆ ಬಸ್.
ವಿಶ್ವದ ಪ್ರಪ್ರಥಮ ಮಹಿಳೆ ಮಹಿಳಾ ಸೈನ್ಯವನ್ನು ಕಟ್ಟಿ ಪ್ರಪಂಚಕ್ಕನ ಒಂದು ಮಾದರಿಯಾಗಿರ್ತಕ್ಕಂಥ ಒಬ್ಬ ವೀರರಾಣಿ ಮಲ್ಲಮ್ಮ ಸಣ್ಣ ವಯಸ್ಸಿನಲ್ಲೇ ಹೋರಾಟಗಳನ್ನು ಮಾಡ್ತಾ ತನ್ನ ಈಶಪ್ರಭುವರ ಮರಣಾನಂತರ ಒಂದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ವೀರರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಈ ಒಂದು ಉತ್ಸವ ಬಂದು ಜಿಲ್ಲಾ ಬೆಳಗಾವಿ ತಾಲೂಕ್ ಬೈಲಹೊಂಗಲ್ ಬೆಳವಡಿಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟೊಂದು ಗಣ್ಯರು ಕೂಡ ಬಂದಿದ್ರು. ಅದಷ್ಟೇ ಅಲ್ಲದೆ ಎಷ್ಟೊಂದು ಜನ ಸಿಂಗರ್ಸ್ ಕೂಡ ಬಂದಿದ್ರು. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಮಾಳು ನಿಪ್ನಾಲ್ ಅವರು ಕೂಡ ಬಂದಿದ್ರು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ Hanumantha Bigg Boss winner Hanumantha ಕೂಡ ಬಂದಿದ್ರು. ನಾನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಉತ್ಸವಕ್ಕೆ ಅಟೆಂಡ್ ಆಗಿದ್ದೆ. ವೀರರಾಣಿ ಬೆಳವಡಿ ಮಲ್ಲಮ್ಮನ ಒಂದು ಉತ್ಸವ ಕೂಡ ತುಂಬಾನೇ ಅದ್ದೂರಿಯಾಗಿ ತುಂಬಾನೇ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನನ್ನ ಈ ಒಂದು ಬ್ಲಾಗ್ ವಿಡಿಯೋಗೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ ಬಂದ್ಬಿಟ್ಟು ಟೈಮ್ ಐದೂವರೆ ಆಗೈತಿ. ನೋಡ್ಬೋದು ನೀವು, ನಮ್ಮ ಇಲ್ಲಿ ಸಿಕ್ಕಾಪಟ್ಟಿ ಥಂಡಿ ಐತಿ, ಸಿಕ್ಕಾಪಟ್ಟಿ ಚಳಿ ಬಿಡಾತೈತಿ. ಹಂಗಾಗಿತ್ತಲ್ಲ ಉರಿ ಹಚ್ಚಿ ಕಾಸ್ಕೊಳಕತ್ತೇವ ಇಲ್ಲಿ ನೋಡ್ಬೋದು ನೀವು. ಫುಲ್ ಕೋಲ್ಡ್ ಬಂದೈತಿ, ಹಂಗಾಗಿ ಐತಲ್ಲ ಸಿಕ್ಕಾಪಟ್ಟಿ ಚಳಿ ಆಗಿದ್ದಕ್ಕೈತಲ್ಲ ಉರಿ ಹಚ್ಚಿ ಆರಾಮ್ ಸರಿ ಕಾಸ್ಕೊಳಕತ್ತಾವ ಇಲ್ಲೇ ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಯಾವ ಥರ ಆಯ್ತು ಅಂತ ಹೇಳ್ಬಿಟ್ಟು ವಾತಾವರಣ ಇಲ್ಲ ನಮ್ಮ ಹೊಲದಾಗದ. ಇವಾಗ ಐದೂವರೆ ಆಗೈತಲ್ಲ, ಹಂಗಾಗಿದೆ, ಇನ್ನ ಕತ್ಲೈತಿ ಪೂರ. ಬೆಲೆ ಓಯ್
ಹೇ
ನೋಡ್ಲೆ ಬೆಲೆ ಬೆಲೆ.
ಹುಚ್ಚ ನಾನು ಹಾಟ್ಯಾ. ಎಳದ್ ಹೊರಗೆ ಒಗದ್ನಿ ಅಂದ್ರ.
ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನಮ್ಮ ಬೆಳ್ಳೆ ಕೂಡ ಎದ್ದಿದ್ದಾನ. ನಾವು ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀವಲ್ಲ, ಬೆಳಿಗ್ಗೆ ನಾವು ನಾಲ್ಕು ಗಂಟೆಗೆ ಕೇಳಿ ಅಥವಾ ಐದು ಗಂಟೆಗೆ ಎದ್ದೇಳಿ, ಆತನು ಕೂಡ ನಮ್ಮ ಜೊತೆಗೆ ಎದ್ದು ಬಿಡ್ತಾನ. ಹೊರಗಡೆ ಮನ್ಕೊಂಡಿರ್ತಾನೆ. ಎದ್ದವನ ಸೀದಾ ನನ್ನ ಬೆಡ್ ಮೇಲ್ಗಡೆ ಬಂದ್ಬಿಟ್ಟು ನನ್ನ ಮ್ಯಾಗ್ ಮನ್ಕೊಂಡವ್ರಿಗೂ ಅವತ್ತನಿಗೆ ಸಮಾಧಾನ ಇರೋದಿಲ್ಲ.
ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ನಾನು ರೆಡಿ ಆಗಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇವಾಗ ತಾನೇ ಜಸ್ಟ್ ರೆಡಿ ಆದೆ ನಾನು. ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂತಂದ್ರೆ ನಾನು ಬಂದ್ಬಿಟ್ಟು ಇವಾಗ ಬೈಲುಂಗುಳಕ್ಕೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಒಂದು ಕ್ರೆಡಿಟ್ ಕಾರ್ಡ್ ಬಂದೈತಿ. ಇವಾಗ ತಾನೇ ಜಸ್ಟ್ ಕೊರಿಯರ್ದವ್ರು ಕಾಲ್ ಮಾಡಿದ್ರು ನನಗೆ, ಬಾರಪ್ಪ ನಿಂದ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಒಂದು ಕ್ರೆಡಿಟ್ ಕಾರ್ಡ್ ಬಂದೈತಿ, ಕಲೆಕ್ಟ್ ಮಾಡ್ಕೊಂಡು ಹೋಗಂತ ಹೇಳ್ಬಿಟ್ಟು ಅವ್ರು ಆ್ಯಕ್ಚುಲಿ ನನಗೆ ಎರಡು ದಿನದ ಹಿಂದೆನೇ ಕಾಲ್ ಮಾಡಿದ್ರೆ. ನಾನು ಬೆಂಗಳೂರಾಗಿದ್ನಿ, ಹಾಗಾಗಿ ಇಸ್ಕೊಂಡಿರ್ಲಿಲ್ಲ. ಇವಾಗ ಹೋಗ್ತಾ ಇದ್ದೀನಿ, ಬೈಲುಂಗುಳಕ್ಕೆ ಹೋಗ್ಬಿಟ್ಟೈತಲ್ಲ, ಕ್ರೆಡಿಟ್ ಕಾರ್ಡ್ನ ಇಸ್ಕೊಂಡ್ ಬರೋಣಂತ. ಹಂಗ ಹೋಗೋ ರೂಟ್ನಾಗ ಐತಲ್ಲ, ನಾನು ನಿಮ್ಗೆ ಅಲ್ಲೇ ಮಲಪ್ರಭಾ ನದಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣಂತ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟಪ್ಪ ಹನ್ನೊಂದು ಗಂಟೆ ಆಯ್ತ. ನಾನು ಹೋಗ್ಬಿಟ್ಟು ಆ ಒಂದು ಕಾರ್ಡ್ನ ಕಲೆಕ್ಟ್ ಮಾಡ್ಕೊಂಡು ಬರ್ಬೇಕ. ಬಂದು ಮತ್ತೆ ಸ್ವಲ್ಪ ಊರಾಗ ಒಂದಿಟ್ಟು ಕೆಲಸ ಐತಿ, ಅದನ್ನು ಕೂಡ ಮುಗಿಸ್ಬೇಕ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ತಾನೇ ಹೊಲದಾಗದ ನಾನು ಇವಾಗ ಹೊಲ ಬಿಡ್ತಾ ಇದ್ದೇನೆ. ಇಲ್ಲಿಂದ ಹೊಲದಿಂದ ಇನ್ನು ಹೋಗ್ಬಿಟ್ಟು ಅದನ್ನು ಕಲೆಕ್ಟ್ ಮಾಡ್ಕೊಂಬರೋಣ.
ಇವಾಗ ಜಸ್ಟ್ ನಾನು ಬೈಲಹೊಂಗಲ್ಗೆ ಎಂಟರ್ ಆದ್ನಿ. ಇಲ್ಲಿ ಬಂದ್ಬಿಟ್ಟು ನಾನು ಸ್ಟೇಟ್ ಬ್ಯಾಂಕಿಗೆ ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಐತಲ್ಲ ನನ್ನ ಅಕೌಂಟಿಗೆ ನಾನು ಡೆಪಾಸಿಟ್ ಮಾಡ್ಕೋಬೇಕಾಗಿತ್ತ. ಹಂಗಾಗಿ ಐತಲ್ಲ ನಾನು ಸ್ಟೇಟ್ ಬ್ಯಾಂಕಿಗೆ ಬಂದೆ. ಬಂದ್ಬಿಟ್ಟೆ ಎ ಟಿ ಎಮ್ಗೆ ಹೋಗ್ಬಿಟ್ಟೈತಲ್ಲ ಅಮೌಂಟ್ನ ಡೆಪಾಸಿಟ್ ಮಾಡಿದೆ. ಆ ನಂತರ ಐತಲ್ಲ ನಾನೇನು ಒಂದು H D F C credit card ಇಸ್ಕೋಬೇಕಾಗಿತ್ತಲ್ಲ, ಆತನು ಕೂಡ ಇಲ್ಲೇ ಸ್ಟೇಟ್ ಬ್ಯಾಂಕ್ ಮುಂದ್ಗಡೆ ಬಸ್ ಸ್ಟ್ಯಾಂಡ್ದಾಗ ಬರ್ತಾನೆ ಅಂದಿದ್ದ. ಆತನ ಬಂದ್ಬಿಟ್ಟೈತಲ್ಲ ನನಗೆ ಕ್ರೆಡಿಟ್ ಕಾರ್ಡ್ನ ಕೊಟ್ಟ. ಇಲ್ಲಿಂದ ಹೋಗ್ತಾ ಇದ್ದೀನಿ ಇವಾಗ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ನಾನು ಜಸ್ಟ್ ಬೈಲುಂಗುಳಕ್ ಬಂದಿದ್ದೆ. ಬೈಲುಂಗುಳದಾಗ ಐತಲ್ಲ ನಂದು ಒಂದ್ ಎರಡ್ ಮೂರ್ ಕೆಲಸ ಐತ. ನಮ್ಮ ತಾಯಿ ಅವ್ರದ್ದು ಬಂದ್ಬಿಟ್ಟು ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಕ್ರೆಡಿಟ್ ಕಾರ್ಡ್ ಬರ್ದಿತ್ತ. ಆ ಒಂದು ಕ್ರೆಡಿಟ್ ಕಾರ್ಡ್ ಇಸ್ಕೊಳಕ್ ಬಂದಿದ್ದೆ. ಆ ಒಂದು ಕ್ರೆಡಿಟ್ ಕಾರ್ಡ್ ಇಸ್ಕೊಂಡೆ. ಆ ನಂತರ ಆ ಒಂದು ಕೆಲಸ ಮುಗಿಸ್ಕೊಂಡೈತಲ್ಲ ಸೀದಾ ಎಲ್ಲಪ್ಪ ನಾನು ಎ ಟಿ ಎಂ ಹೋಗಿದ್ದೆ. ಒಂದಿಷ್ಟು ಅಮೌಂಟ್ ಬಂದ್ಬಿಟ್ಟೆ ಡೆಪಾಸಿಟ್ ಮಾಡ್ಬೇಕಾಯ್ತು ನನ್ನ ಅಕೌಂಟಿಗೆ. ಫ್ರೆಂಡ್ಸ್, ಇಲ್ಲೇ ಒಂದ್ ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣಂತ. ಗಾಡಿಯಾಗ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕಿಸ್ಕೊಂಡ ನೆಕ್ಸ್ಟ್ ಮುಂದೆ ಹೋಗೋಣಂತ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ನಾನು ಪೆಟ್ರೋಲ್ ಹಾಕಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ ಊರ್ ಕಡೆ. ನೋಡ್ಬೋದು ನೀವು. ಇವಾಗ ನಾನು ಎಲ್ಲಿದ್ದೇನಂತಂದ್ರ ಬೈಲಹೊಂಗಲ ದಾಟಿ ಬಂದೆ ನಾನು. ಆ, ಏನಪ್ಪಾ ಅಂತಂದ್ರ ನಾನು ಆಕ್ಚುಲಿ ಬಂದ್ಬಿಟ್ಟ ನಂದು ಎ ಟಿ ಎಮ್ ದಾಗ ಅಮೌಂಟ್ ಹಾಕ್ಬೇಕಂದೆಲ್ಲ, ಎ ಟಿ ಎಮ್ ದಾಗ ಒಂದಿಟ್ಟು ಅಮೌಂಟ್ ಡೆಪಾಸಿಟ್ ಮಾಡಿದೆ. ಅದನ್ನ ಡೆಪಾಸಿಟ್ ಮಾಡ್ಕೊಂಡೈತಲ್ಲ ಇವಾಗ ನಾನು ವಾಪಸ್ ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗ್ಬಿಟ್ಟೆ ನೆಕ್ಸ್ಟ್ ನಾನು ಅಲ್ಲಿಂದ ಮತ್ ನಾನು ಧಾರವಾಡಕ್ಕೆ ಹೋಗ್ಬೇಕು. ಯಾಕಪ್ಪ ಅಂತಂದ್ರ ಧಾರವಾಡದಾಗ ಐತಲ್ಲ ಆ, ನನ್ನ ಫ್ರೆಂಡ್ ಅವ್ರ ಆ ಮಗಂದ ಐತಲ್ಲ ಒಂದ್ ಬಂದ್ಬಿಟ್ರೆ ಡ್ಯಾನ್ಸ್ ಕಾರ್ಯಕ್ರಮ ಐತೆ ಧಾರವಾಡದಾಗ. ಆ, ಹೋಗ್ಬಿಟ್ಟೈತಲ್ಲ ಆ ಒಂದ್ ಕಾರ್ಯಕ್ರಮ ಅಟೆಂಡ್ ಆಗ್ಬೇಕ. ಆ ಒಂದ್ ಕಾರ್ಯಕ್ರಮ ಮುಗಿಸ್ಕೊಂಡೈತಲ್ಲ ನನ್ನ ಫ್ರೆಂಡ್ ಬಂದ್ಬಿಟ್ಟೈತಲ್ಲ ವಾಪಸ್ ಬೆಂಗಳೂರ್ಗ್ ಹೋಗ್ತಾ ಇದ್ದಾನ. ಅವ್ನ್ ಅಲ್ಲೇ ಜಾಬ್ ಮಾಡೋದ. ಅವ್ನ್ ನನ್ನ ಫ್ರೆಂಡ್ ಐತಲ್ಲ ಅಲ್ಲಿಂದ ಬೀಳ್ ಕೊಡ್ಬೇಕ, ಅಲ್ಲಿಂದ ಕಳಿಸ್ಕೊಡ್ಬೇಕ. ಅವ್ನ ಕಳಿಸ್ಕೊಟ್ಟೈತಲ್ಲ ಮತ್ ವಾಪಸ್ ನಾನು ಊರಿಗ್ ಬರ್ಬೇಕ. ಆ, ಬನ್ನಿ ಫ್ರೆಂಡ್ಸ್, ಇವಾಗ ಊರಿಗ್ ಹೋಗೋಣಂತ. ಊರಿಗ್ ಹೋಗ್ಬಿಟ್ಟ ಆ, ನಾನ್ ನೆಕ್ಸ್ಟ್ ನಿಮಗ್ ಮತ್ ನಾನು ಧಾರವಾಡದಾಗ ಸಿಗ್ತಾನಂತ. ಹಾಯ್ ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ರಲ್ಲ ಈದ್ ಬಂದ್ಬಿಟ್ಟೈತಲ್ಲ ಮಲಪ್ರಭಾ ನದಿ ಇದ ನೋಡ್ಬೋದು ನೀವು. ಇದ್ ಬಂದ್ಬಿಟ್ಟ ಮಲಪ್ರಭಾ ನದಿ ಇದ. ನೀವು ಬೆಳವಾಡಿಯಿಂದ ಬೈಲಹೊಂಗಲಕ್ ಹೋಗ್ಬೇಕಾದ್ರ, ಬೈಲಹೊಂಗಲಿಂದ ಧಾರವಾಡಕ್ ಹೋಗ್ಬೇಕಾದ್ರ ಐತಲ್ಲ ಈ ಒಂದು ಮಲಪ್ರಭಾ ನದಿ ಹತ್ತತಿ. ಬಟ್ ಇವಾಗ ನೀರ್ ಕಡಿಮೆ ಆಗಿರುವ ಕಾರಣ ಐತಲ್ಲ ನೀರಿಲ್ಲ. ಇಲ್ಲ ಅಂತಂದ್ರ ಇಲ್ಲಿ ತನ ಫುಲ್ ಇರ್ತತ್ ನೀರಿದ, ಯಾವಾಗಿದ್ರು ಫುಲ್ ಆಗಿರ್ತತ್ ನೀರಿದ. ಇವಾಗ ಪ್ರೆಸೆಂಟ್ ಐತಲ್ಲ ನೀರ್ ಇಲ್ಲ, ಹಂಗಾಗಿ ಐತಲ್ಲ ಸ್ವಲ್ಪ ಕಡಿಮೆ ಕಾಣ್ತೈತಿ ನಿಮಗ್ ನೋಡ್ಬೋದ.
ಯಾವ ತರ ಐತ್ ನೋಡಿ ಫ್ರೆಂಡ್ಸ್, ಇದ ಮಲಪ್ರಭಾ ನದಿ. ಇದು ಏನ್ ನೋಡ್ತಾ ಇರಲ್ಲ, ಇದೊಂದ್ ದೊಡ್ಡ ಮಲಪ್ರಭಾ ನದಿ ಇದು. ನೋಡಿ ಫ್ರೆಂಡ್ಸ್ ಯಾವ ತರ ಐತ್ ಅಂತ ಹೇಳ್ಬಿಟ್ಟು. ಸೌದತ್ತಿಯಿಂದ ಬೈಲಹೊಂಗಲಕ್ಕೆ ಹೋಗ್ಬೇಕಾರ, ಧಾರವಾಡದಿಂದ ಬೈಲಹೊಂಗಲಕ್ಕೆ ಹೋಗ್ಬೇಕಾದ್ರ, ಬೆಳವಾಡಿಯಿಂದ ಬೈಲಹೊಂಗಲಕ್ಕೆ ಹೋಗ್ಬೇಕಾದ್ರೆ ಐತಲ್ಲ, ಈ ಒಂದು ಮಲಪ್ರಭಾ ನದಿ ನಿಮಗ್ ಸಿಗ್ತತಿ ಇಲ್ಲಿ.
ನೋಡ ನೋಡ, ಉರಿತಾ ಉರಿತದ.
ಫ್ರೆಂಡ್ಸ್, ಈ ಒಂದು ಕಾರ್ಯಕ್ರಮ ಬಂದ್ಬಿಟ್ಟ ಧಾರವಾಡದಾಗ ಯೂನಿವರ್ಸಿಟಿ ಒಳಗಡೆ ನಡೀತಾ ಇತ್ತ. ಈ ಒಂದು ಕಾರ್ಯಕ್ರಮದಲ್ಲಿ ನೀವೇನ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ಟೇಜ್ ಮೇಲೆ ಏನ ಆ, ದೊಡ್ಡವರೆಲ್ಲ ಡ್ಯಾನ್ಸ್ ಮಾಡ್ತಾ ಇದಾರಲ್ಲ, ಹೆಣ್ಮಕ್ಳು ಬಂದ್ಬಿಟ್ಟ, ಇವರೆಲ್ಲ ಬಂದ್ಬಿಟ್ಟ ಹುಡುಗರು ಏನ್ ಇರ್ತಾರಲ್ಲ ಅವ್ರೊಂದು ಪೇರೆಂಟ್ಸ್, ಅವರು ಕೂಡ ಒಂದ ಈ ಹುಡುಗರ ಜೊತೆ ಒಂದು ಕಾರ್ಯಕ್ರಮದಾಗ ಐತಲ್ಲ, ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇದಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಯಾವ ತರ ಅಡ್ಡಾಡ್ತಾ ಇದಾವು, ಕಲರ್ ಕಲರ್ ಡ್ರೆಸ್ ಹಾಕಿದಾರ, ಡ್ಯಾನ್ಸ್ ಮಾಡ್ತಾ ಇದಾರ. ಎಲ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದಾರೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ. ಆ ನಂತರ ಫ್ರೆಂಡ್ಸ್ ಈ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡೈತಲ್ಲ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನಿವಾಗ ಇಸ್ಕಾನ್ ಟೆಂಪಲ್ ಬಂದಿದ್ದೀನಿ. ಇದು ಎಲ್ಲೈತಪ್ಪ ಅಂತಂದ್ರ ಧಾರವಾಡ ಮತ್ತು ಹುಬ್ಳಿಗೆ ಹೋಗ್ಬೇಕಾದ್ರ ಸೆಂಟ್ರಲ್ಲಿ ನಡ್ಬರ್ಕ್ ಬರತ್ತಿದ. ಇಲ್ಲಿ ಬಂದ್ಬಿಟ್ಟ ನಾನು ದೇವ್ರಿಗೊಂದ್ ನಮಸ್ಕಾರ ಮಾಡಿದೆ, ಇಸ್ಕಾನ್ ಟೆಂಪಲ್ಗೆ ಅಟೆಂಡ್ ಆಗಿದ್ದೆ. ಇಸ್ಕಾನ್ ಟೆಂಪಲ್ದಾಗ ಪೂಜೆ ಎಲ್ಲ ಮುಗಿದ ನಂತರ ಪ್ರಸಾದ ಐತ, ಊಟ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದ್ ಜನ ಎಲ್ಲ ಸೇರಿದಾರ ಅಂತ ಹೇಳ್ಬಿಟ್ಟ. ಇಲ್ಲಿ ಒಂದು ಪ್ರಸಾದ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿತ್ತ, ಪ್ರಸಾದ ತೊಗೊಂಡೆ. ಹಾಗೆ ಫ್ರೆಂಡ್ಸ್, ನೀವು ಅನ್ನ ಪ್ರಸಾದ ತಗೊಂಡ ನಂತರ ಐತಲ್ಲ, ನೀವು ಬೇಕಪ್ಪ ಅಂತಂದ್ರೆ ಐತಲ್ಲ, ಇಲ್ಲಿ ನೀವು ಅಕ್ಕಿನ ಐತಲ್ಲ ಡೊನೇಟ್ ಮಾಡ್ಬೋದು. ಎಷ್ಟಪ್ಪ ಅಂತಂದ್ರೆ ಎರಡ್ ನೂರ ಐವತ್ತು ರೂಪಾಯಿನ ನೀವು ಆನ್ಲೈನ್ ಮುಖಾಂತರ ಆದ್ರೂ ಪೇ ಮಾಡಿ ಅಥವಾ ಕ್ಯಾಶ್ ಆದ್ರೂ ಕೊಡಿ. ಅಲ್ಲಿ ಬಂದ್ಬಿಟ್ಟು ನಿಮ್ಗ ಐದು ಕೆಜಿ ಅಕ್ಕಿ ಇಟ್ಟಿರ್ತಾರ, ಅದನ್ನು ಬಂದ್ಬಿಟ್ಟೈತಲ್ಲ ನೀವು ಅವರಿಗೆ ಮತ್ತೆ ಅಲ್ಲೇ ಕೊಡ್ಬೋದು. ಯಾಕಪ್ಪ ಅಂತಂದ್ರ ಅನ್ನದಾನ ಅಂದ್ರೆ ಏನಪ್ಪ, ಅಲ್ಲಿ ಎಲ್ರು ಪ್ರಸಾದ ತೆಗೆದುಕೊಳ್ತಾರಲ್ಲ, ಆ, ನೀವು ಕೂಡ ನಿಮ್ದೊಂದು ಕಾಂಟ್ರಿಬ್ಯೂಷನ್ ಅದ್ರಾಗ ಮಾಡಬಹುದಾ. ಫ್ರೆಂಡ್ಸ್, ಇಲ್ಲಿಂದ ಇವಾಗ ವಾಪಸ್ ನಾನು ಮತ್ತೆ ಸಿಟಿ ಕಡೆ ಹೋಗ್ತಾ ಇದ್ದೀನಿ. ಇಸ್ಕಾನ್ ಟೆಂಪಲ್ಗೆ ಬಂದಿದ್ದೆ, ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ಬ್ಲಾಗ್ ಐತಲ್ಲ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗ್ ಒಳಗಡೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.
ಅದೊಂದು ವಿಡಿಯೋ ಬೇಕಾಯ್ತಲ್ಲ ಆಮೇಲೆ.
ಇನ್ನು ಯಾರೆಲ್ಲ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಈ ಒಂದು ಚಾನಲ್ನಾಗ ಐತಲ್ಲ ಡೈಲಿ ಬ್ಲಾಗ್ಸ್ ಬರ್ತಾ ಇರತ್ತ. ಪ್ರತಿದಿನ ನಾನು ಏನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಒಂದು ಚಾನಲ್ನಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.